ಆದಂಥ ಶ್ರೀ ಕವಿತಾ ಗೋರಣ್ಣನವರೇ ಹಾಗೂ ಮಾಜಿ ಉಪಾಧ್ಯಕ್ಷರಾದಂಥ ಸುಮಂಕರ್ ಅವರೇ, ತಿಮ್ಮಾರೆಡ್ಡಿರವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವೀರಭದ್ರಪ್ಪನವರೇ ಹಾಗೂ ನಗರಸಭೆ ಸದಸ್ಯರಾದಂಥ ರಮೇಶ್ ಗೌಡ್ರವರೇ, ಸಾಮಾಜಿಕ ಮುಖಂಡರಾದಂಥ ಸತ್ಯನಾಥ್ ಹಾಗೂ ನಮ್ಮ ತಾಲೂಕು ಪಂಚಾಯತಿ ಕೆ ಡಿ ಪಿ ಸಭೆಯ ಸದಸ್ಯರಾದಂಥ ಸುರೇಶ್ ಗೌಡರವರೇ ಹಾಗೂ ರೆಡ್ಡಿ ಸಮಾಜ ಶ್ರೀ ತರ್ಗೂರವರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪಾಷಾರವರೇ, ನಗರಸಭೆಯ ಆಯುಕ್ತರಾದಂಥ ಜಗದಸ್ತೆ. ಸುಮಾರು ವರ್ಷದುದ್ದಕ್ಕೂ ಸುಮಾರು ಜಯಂತಿಗಳು, ಯಾರ್ಯಾರು ಆದರ್ಶ ವ್ಯಕ್ತಿಗಳಿದ್ದಾರೆ, ಸಾಧ್ವಿಗಳಿದ್ದಾರೆ, ಆದರ್ಶ ಪುರುಷರಿದ್ದಾರೆ, ಅಂಥವ್ರನ್ನೆಲ್ಲ ನೆನೆದು ಇವತ್ತಿನ ದಿನ ಅವರ ಆ ರೀತಿ ಬದುಕಿ ಬದುಕಿರ್ತಕ್ಕಂಥವ್ರು ಹೇಮರೆಡ್ಡಿ ಮಲ್ಲಮ್ಮ ಆದರ್ಶವಾಗಿರ್ತಕ್ಕಂಥವ್ರು. ಅವರು ಕುಟುಂಬದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಹ ಅದನ್ನೆಲ್ಲದನ್ನು ಸರಿಪಡಿಸಿಕೊಂಡು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹಾಕಿಕೊಟ್ಟಂಥ ಒಂದು ದಾರಿನಲ್ಲಿ ಅವರು ಹೇಮರೆಡ್ಡಿ ಮಲ್ಲಮ್ಮ ಸಾಧ್ವಿಯವರು. ತಾವು ಕುಟುಂಬದಲ್ಲಿ ಒಬ್ಬ ಮಹಿಳೆ ಎಂತಹ ಸಮಸ್ಯೆನಾದರೂ ಕೂಡ ಅದನ್ನು ಬಗೆಹರಿಸ್ಬೋದು ಅಂತ ನಿಟ್ಟಿನಲ್ಲಿ ಅಂಥ ಮಹಿಳೆ ಆದರ್ಶವಾಗಿದೆ. ಅವರ ಪತಿಯವರು ಬೌದ್ಧಿಕವಾಗಿ ಅಷ್ಟು ಸಮರ್ಥರಾಗಿರೋದಿಲ್ಲ. ಅಂತ ಒಂದು ಪತಿಯನ್ನು ಪಡೆದ.